ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದು ನಾನು ಇವ್ರದ್ದು ಸೇಮ್ ಎರಡು ಬ್ಲೌಸ್ ಇತ್ತು ಫ್ರೆಂಡ್ಸ್, ಎರಡು ಬ್ಲೌಸ್ ಕೊಟ್ಟಿದ್ದು. ಅದರಲ್ಲಿ ಒಂದು ನಾನು ಸ್ಟಿಚ್ ಮಾಡಿದ್ದೀನಿ. ಬೆಲ್ಗೆ ಸ್ಯಾರಿ ಕಲರನ್ನು ಮ್ಯಾಚ್ ಮಾಡಿದ್ದೀನಿ ಮತ್ತು ಸೆಂಟರಲ್ಲಿ ಈ ಥರ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಕೂಡ ಒಂದು ಸೆಕೆಂಡ್ ಸ್ಟೆಪ್ ಬರೋ ಥರ ನೋಡ್ಕೊಂಡಿದ್ದೀನಿ. ಯಾಕಂದರೆ ಡಿಫ್ರೆಂಟಾಗಿರಲಿ, ಒಂದೇ ಕಲರ್ ಆದರೆ ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಚಿಕ್ಕ ಚಿಕ್ಕದು ಲೇಸಿಂದ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಇದು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ನಾರ್ಮಲ್ ಥ್ರೆಡ್ ಪೈಪಿಂಗ್ ಕೊಟ್ಟು ಓವರ್ಲಾಕ್ ಮಾಡಿ ಕೊಟ್ಟಿದ್ದೀನಿ. ಇದು ಬಂದು ಸೇಮ್, ಇದನ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ. ಇದು ಬಂದು ಅಳತೆ ಬ್ಲೌಸು. ಇದು ಯೂಟ್ಯೂಬಲ್ಲಿ ಇದೆ ಫ್ರೆಂಡ್ಸ್, ನೀವು ನೋಡ್ಬೋದು. ಡಿಸೈನ್ ಬ್ಲೌಸಲ್ಲಿ ಇದೆ, ಇದೇ ಅಳತೆ ಬ್ಲೌಸು. ಅದ್ರ ಪ್ರಕಾರ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಒಂದು ಸ್ಟಿಚ್ ಮಾಡಿದೆ, ಇನ್ನೊಂದು ಕಟಿಂಗ್ ತೋರ್ಸೋಣ. ಈಗ ಇದನ್ನು ಕಟಿಂಗ್ ಮಾಡಬೇಕು, ಸೇಮ್ ಅಳತೆ ಕಟಿಂಗ್ ಮಾಡಬೇಕು. ಇದು ಕೂಡ ಸಿಂಪಲ್ ಡಿಸೈನ್ ಇರುತ್ತೆ. ನಾವು ಡಿಸೈನ್ ಮಾಡಬೇಕಾದ್ರೆ ಎಷ್ಟು ನೆಕ್ಕು ಶೋಲ್ಡರನ್ನು ತೊಗೊಬೇಕು ಅಂತ ತೋರಿಸ್ತೀನಿ. ಯಾಕಂದರೆ ನಾರ್ಮಲ್ ಕಟಿಂಗ್ ಮಾಡಿದಾಗ ನಾರ್ಮಲ್ ಥ್ರೆಡ್ ಪೈಪಿಂಗ್ ಇರುತ್ತೆ. ಅದೇ ಇದು ಡಿಸೈನ್ ಮಾಡಿದಾಗ ನಾವು ಎರಡೂವರೆ ತೊಗೊಬೇಕಾಗುತ್ತೆ. ಕ್ಯಾನ್ವಾಸನ್ನು ಹಾಫ್ ಇಂಚ್ ನಾವು ನೆಕ್ ಏನು ಮಾಡ್ತೀವಿ, ಎರಡು ಇಂಚ್ ತೊಗೊತೀವಿ. ಥ್ರೆಡ್ ಪೈಪಿಂಗ್ ಮಾಡಿದಾಗ ಹಾಫ್ ಇಂಚ್ ಹೋಗುತ್ತೆ ಅಂತ. ಆದರೆ ನಾವು ಕ್ಯಾನ್ವಾಸ್ ಕೊಡುವಾಗ ರೆಡಿ ಟು ಸ್ಟಿಚ್ ಇರುತ್ತೆ. ಹಂಗಾಗಿ ನಾನು ನೆಕ್ಕಿನ ಅಗಲ ಬಂದು ಬ್ಯಾಕಲ್ಲಿ ಎರಡೂವರೆಯನ್ನೇ ತೆಗೆದುಕೊತೀನಿ. ಈಗ ಇದನ್ನು ಕಟಿಂಗ್ ಮಾಡೋಣ. ಫಸ್ಟು ನಾನು ಲೈನಿಂಗನ್ನೇ ಕಟಿಂಗ್ ಮಾಡ್ಕೊತೀನಿ. ಸ್ಲೀವ್ ಲೆಂತ್ ಕಡಿಮೆನೇ ಇರೋದ್ರಿಂದ ನಾನು ಈ ಸೈಡೇ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಳ್ಳಿ ಫಸ್ಟು ತೋಳಿಗೆ. ಫೋಲ್ಡ್ ಆದಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ಈ ರೀತಿ ಕಟ್ ಮಾಡಿದಾಗ ಫಿನಿಶಿಂಗು ಕೂಡ ಚೆನ್ನ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಬಟ್ಟೆ ಕೂಡ ನಾವು ಅಟ್ಯಾಚ್ ಮಾಡೋ ಅಷ್ಟು ಇರಲ್ಲ. ಈಗ ತೋಳಿನ ಉದ್ದ ನೋಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಫಸ್ಟು. ಈ ಸ್ಲೀವ್ ಲೆಂತ್ ಕಡಿಮೆನೇ ಇದೆ, ಇದು ಆರು ಇಂಚಿದೆ ಫ್ರೆಂಡ್ಸ್, ಆರು ಇಂಚು. ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಏಳು ಇಂಚಿಗೆ ತೊಗೊತಾ ಇದ್ದೀನಿ. ತೊಗೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕೆಳಗಡೆಗೆ ಡೌನಿಂಗ್ ಬಂದು ನಾನು ಎರಡು ಮುಕ್ಕಾಲ್ವರೆಗೂ ಡೌನಿಂಗನ್ನು ತೆಗಿತಾ ಇದ್ದೀನಿ, ಅಥವಾ ಮೂರು ಇಂಚ್ವರೆಗೂ ಕೂಡ ತೆಕ್ಕೊಬೋದು. ಯಾಕಂದರೆ ಈ ಪಾರ್ಟು ಕೆಳಗಡೆ ಏನಾಗುತ್ತೆ ಬಂದಂಗೆ ಆಗ್ತಾ ಇರುತ್ತೆ, ಹಂಗಾಗಿ ಅಷ್ಟು ತಗೊತಾ ಇದ್ದೀನಿ. ಮತ್ತು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ನೋಡ್ಕೊಳ್ಳಿ. ಫುಲ್ಲು ಏಳುವರೆ ಇದೆ. ಏಳುವರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಇಟ್ಕೊತೀನಿ. ನಾರ್ಮಲ್ಲಾಗಿ ನಾನು ಶೇಪ್ ಈ ಥರ ಹಾಕ್ಬಿಡ್ತೀನಿ. ಇಲ್ಲಾಂದರೆ ನೀವೇನು ಮಾಡ್ಬೋದು, ನಾನೇನು ಶೇಪ್ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನು ಕೂಡ ಫಾಲೋ ಮಾಡಿ, ಈಸಿಯಾಗಿ ಬರುತ್ತೆ. ಹಿಂಗೆ ಹಾಕ್ಕೊಂಬಿಟ್ಟು ಬೇಕಾದರೆ ನಾವು ಮಧ್ಯಕ್ಕೆ ಕರೆಕ್ಟಾಗಿ ಸೆಂಟ್ರಿಗೆ ಹಾಕ್ಕೊಳ್ಳಿ. ಏಳು ಇಂಚ್ ಬರ್ತಾಯಿದೆ. ಒಂದು ಬಾಕ್ಸ್ ಹಾಕೋಣ. ಈಗ ಆಲ್ರೆಡಿ ನಾನು ಬ್ಯಾಕ್ ಪಾರ್ಟ್ಗೆ ಹಾಕ್ಬಿಟ್ಟಿದ್ದೀನಿ. ಫ್ರಂಟ್ ಪಾರ್ಟಿಗೆ ಏನು ಮಾಡಬೇಕು, ಈ ಮತ್ತೆ ಮಧ್ಯಕ್ಕೆ ಇಟ್ಕೊಳ್ಳಿ. ಮೂರು ಇಂಚೆ ತೆಗೆದುಕೊಂಡಿದ್ದೀನಿ. ಮಧ್ಯಕ್ಕೆ ತೆಗೆದುಕೊಂಡು ಫ್ರೆಂಚ್ ಕರ್ ನೋಡಿ, ಇಲ್ಲಿಂದ ಹಾಫ್ ಇಂಚ್ಗೆ ನಮ್ಮದು ಏನಿತ್ತು ಅದು ಕರೆಕ್ಟಾಗಿ ಬಂದಿದೆ. ಅದು ಫ್ರೆಂಚ್ ಕರು ತೆಗೆದುಕೊಂಡು ಫ್ರೆಂಚ್ ಕರು ತೆಗೆದುಕೊಂಡು ಫಸ್ಟು ನಾವೇನಿದೆ ಇದು ಮಧ್ಯಕ್ಕೆ ಏನು ಹಾಕ್ಕೊಂಡಿದ್ದೀವಿ ಅಲ್ಲಿಗೆ ಕರೆಕ್ಟಾಗಿ ಬರೋ ಥರ ನೋಡ್ಕೊಳ್ಳಿ.
ಫ್ರಂಟ್ ಪಾರ್ಟ್ ಈ ಥರ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡು ಹಿಂಗೆ ಹಾಕ್ಕೊಳ್ಳಿ. ನೀವು ಫ್ರಂಟ್ ಪಾರ್ಟ್ ಕೆಲವ್ರಿಗೆ ಬ್ಯಾಕ್ ಪಾರ್ಟ್ ಹಾಕ್ಬಿಡ್ತೀರಾ, ಫ್ರಂಟ್ ಪಾರ್ಟ್ ಹಾಕೋದಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಬ್ಯಾಕ್ ಪಾರ್ಟ್ ಹಾಕ್ಕೊಂಡು ಆಮೇಲೆ ಮಧ್ಯಕ್ಕೆ ತೊಗೊಂಡು ಫ್ರಂಟ್ ಪಾರ್ಟ್ ಹಾಕೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ ನೀವು. ನೋಡಿ, ಫ್ರಂಟ್ ಪಾರ್ಟ್ ಕೂಡ ನಾನು ಕಟ್ ಮಾಡ್ತೀನಿ. ನಾಚ್ ಎಲ್ಲಿಗೆ ಬೇಕೋ ಅಲ್ಲಿ ಕರೆಕ್ಟಾಗಿ ನಾಚ್ ಹಾಕ್ಕೊಳ್ಳೋಣ. ಸೆಂಟರ್ಗೂ ಕೂಡ ನಾಚ್ ಹಾಕ್ಕೊಂಬಿಡಿ. ನೋಡಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ಕಡೆನೂ ಕೂಡ ಈ ರೀತಿ ಮಾಡಿಕೊಂಡ್ರೆ ನಮಗೆ ಫ್ರಂಟ್ ಇದು ಅಂತ ಗೊತ್ತಾಗುತ್ತೆ. ರೈಟ್ ಅಂತ ಹಾಕ್ಕೊಳ್ಳಿ, ಎರಡು ರೈಟ್ ಅಂತ ಹಾಕ್ಕೊಂಡಾಗ ಅಪೋಸಿಟ್ ತೊಗೊಳೋದಕ್ಕೆ, ಯಾಕಂದರೆ ಇದು ಫ್ರಂಟ್ ಪಾರ್ಟು, ಇದು ಫ್ರಂಟ್ ಪಾರ್ಟು, ಅವಾಗ ಸರೋಗುತ್ತೆ. ನೋಡಿ, ಏನಾದರೂ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಈಗ ತೋಳು ಆಯಿತು. ಈಗ ನಾವು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡೋಣ. ಕೆಲವ್ರು ಹೇಳ್ತಾ ಇರ್ತಾರೆ, ನೀವು ಯಾಕೆ ಮೊದಲು ತೋಳು ಕಟಿಂಗ್ ಮಾಡ್ತೀರಿ ಅಂತ. ನಾನು ಸ್ಟಾರ್ಟಿಂಗಿಂದಲೂ ರೂಢಿ ಮಾಡ್ಕೊಂಬಂದಿರೋದ್ರಿಂದ ಅದೇ ರೀತಿ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ನೀವು ಬೇಕಾದ್ರೆ ಹಿಂಗೂ ಕಟ್ ಮಾಡ್ಬೋದು, ಇನ್ನೊಂದು ಥರ ಕಟ್ ಮಾಡೋದು ತೋರಿಸ್ತೀನಿ. ಹಿಂಗೆ ಮಾಡಿದಾಗ ನಮಗೆ ಬಟ್ಟೆ ಸೇವ್ ಆಗುತ್ತೆ. ಈ ರೀತಿನೂ ಕೂಡ ಕಟ್ ಮಾಡ್ಕೊಬೋದು. ಈ ಥರ ಕಟ್ ಮಾಡಿಕೊಂಡು ಕೆಲವು ಸಲ ಏನಾಗುತ್ತೆ, ಅಡ್ಡಡ್ಡ ಉದ್ದುದ್ದ ಆ ಥರ ಎಲ್ಲ ಲೈನ್ಸ್ಗಳು ನೋಡೋಕೆ ಹೋದಾಗ ನಾವು ಈ ರೀತಿನೂ ಕೂಡ, ಅಂದರೆ ಚಿಕ್ಕ ಅಳತೆ ಕಟ್ ಮಾಡ್ಕೊಬೋದು, ತುಂಬ ದೊಡ್ಡ ಅಳತೆಗೆಲ್ಲ ಆಗಲ್ಲ, ಶಾರ್ಟೇಜ್ ಬರುತ್ತೆ ಬಟ್ಟೆ. ಈಗ ನಾನು ಬ್ಲೌಸ್ ಉದ್ದವನ್ನು ನೋಡ್ಕೊಳ್ಳೋಣ. ನೀವು ಯಾವ ರೀತಿ ಬೇಕಾದರೂ ಫೋಲ್ಡಿಂಗ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಹದಿಮೂರುವರೆ ಹದ್ ಹದಿಮೂರುವರೆ ಇದೆ ಬ್ಲೌಸ್ ಲೆಂತ್ ಬಂದು ಹದಿಮೂರುವರೆ. ಹದಿನಾಲ್ಕೂವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಲೈನ್ ಎಳ್ಕೊಳ್ಳಿ. ನೆಕ್ಕು ನೋಡಿ, ಈಗ ನಾನು ಇದನ್ನು ಮಾಡ್ತಾ ಇರೋದ್ರಿಂದ, ಏನು ಕ್ಯಾನ್ವಾಸ್ ಯೂಸ್ ಮಾಡ್ತಾ ಇರೋದ್ರಿಂದ, ಡಿಸೈನ್ ಮಾಡ್ತಾ ಇರೋದ್ರಿಂದ ಎರಡೂವರೆಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮೂರುವರೆಗೆ ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಚೆಸ್ಟ್ ಬಂದು ನೀವು ಯಾಕೆ ಉಕ್ಸ್ ಕಡೆಯಿಂದ ತಗೊತೀರಾ, ರಿಂಗ್ ಕಡೆಯಿಂದ ತಗೊತೀರಾ, ಉಕ್ಸ್ ಕಡೆಯಿಂದ ತೆಗೆದುಕೊಳಲ್ಲ ಅಂದರೆ ಕೆಲವೊಂದು ಬ್ಲೌಸ್ಗಳಲ್ಲಿ ಏನಾಗುತ್ತೆ, ನಾವು ಒಂದು ಎರಡು ಇಂಚ್ ಮಾರ್ಜಿನ್ ಬಿಟ್ಕೊಂಡ್ರು ಕೂಡ ಎರಡು ಇಂಚ್ ಸಿಗಲ್ಲ. ಯಾಕಂದರೆ ನಾವು ಡಾಟಿಲ್ ಒಂದು ಸ್ವಲ್ಪ ಜಾಸ್ತಿ ಹಿಡಿದ್ವು ಅಂದರೆ ಕಡಿಮೆ ಆಗ್ಬಿಡುತ್ತೆ, ಅವಾಗ ನಮಗೆ ಒಂದೂವರೆನೇ ಸಿಗುತ್ತೆ. ಹಾಗಾಗಿ ಇಲ್ಲಿ ನಾವು ಅವಾಗ ಹೆಚ್ಚಿಸ್ಕೊಬೇಕಾಗತ್ತೆ, ಅವಾಗ ಸರಿ ಹೋಗುತ್ತೆ. ಒಂಬತ್ತೂವರೆ ಇದೆ ಫ್ರೆಂಡ್ಸ್, ಇದು ಬಂದು ಒಂಬತ್ತೂವರೆ. ನಾನು ಒಂಬತ್ತು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ.
ನೀವು ಅಷ್ಟೇ ಇಟ್ಕೊಬೋದು. ಇಟ್ಕೊಂಡು ಏನಾಗುತ್ತೆ ಅಂದರೆ ಆಮೇಲೆ ನಾವು ಲೆಸ್ ಮಾಡಬೇಕಾಗತ್ತೆ. ಅದ್ರ ಬದಲು ಒಂಬತ್ತು ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಬಿಟ್ರೆ ಓಕೆ ಓಕೆ. ಇಲ್ಲಿ ಐದೂವರೆ ಇಟ್ಕೊತಾ ಇದ್ದೀನಿ. ಯಾಕೆ ನೀವು ಐದೂವರೆ ಇಟ್ಕೊತಾ ಇದ್ದೀರಾ ಅಂದರೆ ಇದು ತುಂಬ ಕೈ ಸಣ್ಣ ಇದೆ ಇವ್ರಿಗೆ, ಹಂಗಾಗಿ ಅಷ್ಟೇನೇನು ಇಲ್ಲ. ಐದು ಮುಕ್ಕಾಲ್ವರೆಗೂ ಇಟ್ಕೊಬೋದು. ಮತ್ತು ನಾವಿಲ್ಲಿ ನಾನಿಲ್ಲಿ ಕಾಲು ಇಂಚಷ್ಟು ಲೆಸ್ ಮಾಡ್ತೀನಿ. ಸ್ಲೋಪ್ ಮಾಡಿ ಅದು ಮತ್ತೆ ಇದು ಮಾಡೋದ್ ಬದಲು ಕಾಲಿಂಚು ಉದ್ದದಲ್ಲೇ ನೀವು ಮಾಡಿಬಿಡಿ. ಕಟಿಂಗ್ ಮಾಡ್ಕೊಬೇಕಾದ್ರೆ ಮಾಡ್ಕೊಳ್ಳಿ. ನಾವು ಸ್ಲೋಪ್ ಕೊಡಿ ಅಂತ ಹೇಳ್ತೀನಿ. ಸ್ಲೋಪ್ ಕೊಟ್ಬಿಟ್ಟು ಮತ್ತೆ ಕಟ್ ಮಾಡೋದ್ರ ಬದಲು ಸ್ಟ್ರೈಟು ಕಾಲಿಂಚು ಕಟ್ ಮಾಡಿ ತೆಗೆದ್ಬಿಡಿ. ಉದ್ದ ಕಡಿಮೆ ಆಗಲ್ವಾ ಅಂದರೆ ಖಂಡಿತ ಉದ್ದ ಕಡಿಮೆ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ನೋಡಿ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಈ ಥರದ್ದು ಫ್ರೆಂಚ್ ಕರ್ವ್ ತೆಗೆದುಕೊಳ್ಳಿ ಫ್ರೆಂಡ್ಸ್. ಏನು ಸ್ಟೀಲ್ ತ ಇದು ಸಾರಿ ಈ ಥರ ಬರುತ್ತೆ. ನಾನೀಗ ತೋರಿಸಿದ್ನಲ್ಲ, ಇದಕ್ಕಿಂತ ಇದು ಬೆಸ್ಟು. ನೀವು ನೋಡ್ಬೋದು ಇದು ಏನು ಡಿಫ್ರೆನ್ಸ್ ಇದೆ ಅಂತ. ಅಂಥ ಡಿಫ್ರೆನ್ಸ್ ಏನಿರಲ್ಲ, ಸೇಮೇ ಇರುತ್ತೆ, ಒಂದು ಸ್ವಲ್ಪ ಚಿಕ್ಕದಿರುತ್ತೆ. ಇದಕ್ಕಿಂತ ಇನ್ನೊಂದು ಒನ್ ಪಾಯಿಂಟು ಚಿಕ್ಕದಿರುತ್ತೆ ಅಷ್ಟೇನೆ, ಇನ್ನೇನಿಲ್ಲ. ನೀಟಾಗಿ ಫಿನಿಶಿಂಗು ಕೂಡ ಬರುತ್ತೆ. ಅದಕ್ಕೆ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನಾನು ಇದೇ ಥರ ಕಟ್ ಮಾಡೋದು ಫ್ರೆಂಡ್ಸ್, ಬ್ಲೌಸೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ನಾನು ಎರಡೂವರೆ ನೆಕ್ಕನ್ನು ತೆಗೆದುಕೊಂಡಿದ್ದೀನಿ. ಡಿಸೈನ್ ಬರೋದ್ರಿಂದ ನಾವು ಇನ್ನೇನು ಕಟಿಂಗ್ ಮಾಡೋ ಅಷ್ಟು ಇರಲ್ಲ ಬ್ಲೌಸಲ್ಲಿ. ನೋಡಿ ಕಾಲಿಂಚು ನಾನು ಕಟ್ ಮಾಡಿ ತೆಗೆದುಬಿಟ್ಟೆ. ಶೋಲ್ಡರ್ ಹತ್ರ ಏನಾಗುತ್ತೆ ಅಂದರೆ ಟೈಟಾಗಿ ನೀಟಾಗಿ ಫಿನಿಶಿಂಗ್ ಕೂರುತ್ತೆ. ನಾನು ಅಲ್ಲಿ ಒಂದು ಕಾಲಿಂಚ್ ಏನು ಮಾಡಿದೆ ಅದನ್ನು ಒಂದು ಕಾಲಿಂಚ್ ನಾನು ಇಲ್ಲಿ ಇಳಿಸ್ಕೊಂಡೆ. ನೋಡಿ ಇಲ್ಲಿ ಏನು ಕಾಲಿಂಚ್ ಇಲ್ಲಿ ಕಟ್ ಮಾಡಿದೆ ಆ ಕಾಲಿಂಚನ್ನು ಇಲ್ಲಿ ಇಳಿಸ್ಕೊಂಡೆ. ನಮ್ಗೆ ಏನು ಬೇಕಾಗಿತ್ತು ಐದೂವರೆ ಅದು ಸಿಕ್ತು. ಮತ್ತು ಇಲ್ಲೇನು ಡಾಟ್ ಹಿಡಿತೀವಿ ಅಲ್ಲಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ತೆಗೆದೆ ಅಷ್ಟೇ. ಇದು ಬ್ಯಾಕ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೀವು ಬಟ್ಟೆ ಉಳಿಸ್ಕೊಬೇಕು ಅಂದರೆ ಈ ರೀತಿ ಕಟ್ ಮಾಡ್ಕೊಬೋದು. ಇಲ್ಲಿ ನೋಡಿ ತುಂಬಾ ಬಟ್ಟೆ ಉಳೀತು ನಮಗೆ. ಈಗ ನಾವು ಬ್ಲೌಸ್ ಉದ್ದ ಬಂದು ಹದಿಮೂರುವರೆ, ನಾನಿಲ್ಲಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊತೀನಿ. ಎರಡೂವರೆಗೆ ಎಕ್ಸ್ಟ್ರಾ ಮಾಡಿಬಿಟ್ಟು ಆಮೇಲೆ ಹದಿಮೂರುವರೆ ತೆಗೆದುಕೊಳ್ಳೋಣ. ಇಲ್ಲಿ ನೆಕ್ಕು ಶೋ ಇಲ್ಲಿ ಬಂದು ಮೂರುವರೆ ತೊಗೊತಾ ಇದ್ದೀನಿ. ಬೆಡ್ ಪಟ್ಟಿ ತುಂಬ ಚಿಕ್ಕದಿಟ್ಕೊತಾರೆ ಇವರು, ಹಂಗಾಗಿ ನಾವು ಇಲ್ಲಿ ಏನು ತೆಗೆದುಕೊಂಡಿದ್ದೀನಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ಅದನ್ನು ಮಾತ್ರನೇ ತಗೊತಾ ಇದ್ದೀನಿ. ಒಂಬತ್ತುವರೆ ಅವರು ಇವ್ರದ್ದು ಒಂಬತ್ತುವರೆ ಎದೆ ಸುತ್ತಳತೆ, ಹತ್ತು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ.
ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ನಾವಿಲ್ಲಿ ಡಾಟ್ ಹಿಡಿಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಕಿನ ಅಗಲ ಬ್ಯಾಕಲ್ಲೂ ಎರಡೂವರೆ ತೊಗೊಂಡಿದ್ದೆ, ಫ್ರಂಟಲ್ಲೂ ಎರಡೂವರೆ ತೊಗೊತಾ ಇದ್ದೀನಿ. ಶೋಲ್ಡರ್ ಬ್ಯಾಕಲ್ಲೂ ಎರಡು ಮೂರುವರೆ ತೊಗೊಂಡಿದ್ದೆ, ಫ್ರಂಟಲ್ಲೂ ಮೂರುವರೆ ತೊಗೊತಾ ಇದ್ದೀನಿ. ಇಲ್ಲಿ ಬಂದು ಐದೂವರೆ ಏನು ತೆಗೆದುಕೊಂಡಿದ್ವಿ ಬ್ಯಾಕಲ್ಲಿ ಸೇಮ್ ತೆಗೆದುಕೊತಾ ಇದ್ದೀನಿ, ಯಾವುದೇ ಚೇಂಜಸ್ ಮಾಡ್ತಾ ಇಲ್ಲ. ಇಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಈಗ ನೋಡಿ, ನಮ್ದು ಏನು ಆರ್ಮೋಲ್ ಇತ್ತು ಅದು ರೆಡಿ ಆಯಿತು. ರೆಡಿ ಆದಮೇಲೆ ಇಲ್ಲಿಂದ ಒಂದು ಒಂದು ಇಂಚ್ಗೆ ಇಲ್ಲಿ ಒಂದು ಇಂಚ್ಗೆ ಮಾಡಿಕೊಂಡು ಸೆಂಟ್ರಿಗೆ ಒಂದು ಇದನ್ನ ಹಾಕ್ಕೊಳ್ಳಿ. ಇವು ಎರಡು ಏನಿರುತ್ತೆ ಅದರ ಸೆಂಟ್ರಿಗೆ ಇದು ಟಚ್ ಆಗಬೇಕು. ಆದಮೇಲೆ ಇಲ್ಲಿ ಬಂದು ಮೂರು ಇಂಚ್ಗೆ ಒಂದು ಮೂರು ಇಂಚು ಅಥವಾ ಎರಡೂವರೆ ಎರಡು ಮುಕ್ಕಾಲ್ಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಮೂರು ಇಂಚ್ ಬೇಡ, ಇಲ್ಲೂ ಕೂಡ ಎರಡು ಮುಕ್ಕಾಲು. ಇವ್ರಿಗೆ ಹೆವಿ ಚೆಸ್ಟ್ ಅಂತ ಏನಿಲ್ಲ, ಹಂಗಾಗಿ ಇವೆರಡರ ಮಧ್ಯಕ್ಕೆ ಒಂದು ಎರಡು ಮುಕ್ಕಾಲು ಇಟ್ಕೊಂಡಿದ್ದೀನಿ. ಹೈಟ್ ಬಂದು ಇಲ್ಲೂ ಕೂಡ ಎರಡು ಮುಕ್ಕಾಲು ಇಟ್ಕೊಳ್ಳಿ, ಯಾಕಂದರೆ ಬ್ಲೌಸ್ ಉದ್ದ ಕಡಿಮೆ ಇರೋದ್ರಿಂದ ಕಡಿಮೆನೇ ತೊಗೊಬೇಕು. ನೋಡಿ, ಇದಾಯಿತು ಡಾಟ್ ಪಾಯಿಂಟು. ಇಲ್ಲಿ ನಾನು ಹಾಫ್ ಇಂಚು, ಯಾಕಂದರೆ ಸೈಡು ಬ್ಯಾಕು ಮತ್ತು ಫ್ರಂಟನ್ನು ಮ್ಯಾಚ್ ಮಾಡೋಕ್ಕೋಸ್ಕರ ನೋಡಿ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡಿ. ಇಲ್ಲೂ ಅಷ್ಟೇ ಸ್ವಲ್ಪ ತೆಗೆದುಬಿಡೋಣ. ನಾವು ಫ್ರಂಟು ಮತ್ತು ಬ್ಯಾಕು ಮ್ಯಾಚ್ ಮಾಡಬೇಕು, ಅದಕ್ಕೋಸ್ಕರ ಅಷ್ಟೇ. ನೆಕ್ ಡೀಪ್ ಬಂದು ತುಂಬ ಇಟ್ಕೊಳಲ್ಲ, ಹಂಗಾಗಿ ಆರೂವರೆನೇ ಇಟ್ಕೊತಾ ಇದ್ದೀನಿ ಕಾಮನ್ ಆಗಿ. ಈಗ ನೆಕ್ಕು ಆಯಿತು. ನೋಡಿ, ಇಲ್ಲಿ ಏನಿದೆ ಈ ಈ ಎಡ್ಜಿಗೆ ಈ ಈ ಕಡೆ ಎಡ್ಜಿಗೆ ಮಾರ್ಕ್ ಕಾಣಿಸ್ಬೇಕು ಬ್ಲೌಸ್ ಪೀಸ್ ಮೇಲೆ, ಹಂಗೆ ಮಾಡ್ಕೊತೀನಿ. ಈ ಈ ಮಾರ್ಕ್ ಏನಿದೆ ಈ ಮಾರ್ಕು ಮತ್ತು ಈ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಇವೆರಡೂ ಮಾರ್ಕ್ಗಳು ಮ್ಯಾಚ್ ಆಗಬೇಕು. ಆ ಥರ ನೋಡಿಕೊಂಡು ಸೆಂಟರ್ ಲೈನ್ ಒಂದು ಮೂರುವರೆವರೆಗೂ ನೀವು ಮೂರುವರೆವರೆಗೂ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ನೀವು ಈ ಕಡೆ ಹಾಫ್ ಇಂಚ್ಗೆ ಈ ಕಡೆ ಹಾಫ್ ಇಂಚ್ಗೆ ಹಾಕ್ಕೊಳ್ಳಿ. ಕಂಕ್ಲೆಲ್ಲ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ, ನೀವು ಈ ಥರ ಟ್ರೈ ಮಾಡಿ, ಆರ್ಮೋಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಹಾಫ್ ಇಂಚ್ಗೆ ಮತ್ತೆ ಇನ್ನೊಂದು ಮಾರ್ಕಿಂಗ್ ಹಾಕ್ಕೊಬೇಕು. ಮಾರ್ಕಿಂಗ್ ಹಾಕ್ಕೊಂಡು ಇಲ್ಲಿ ಏನಿದೆ ನೋಡಿ, ಇಲ್ಲಿ ಒನ್ ಪಾಯಿಂಟ್ ಕಡಿಮೆ ನಾಲ್ಕು ಇಂಚಿದೆ. ಮತ್ತು ಇಲ್ಲೂ ಅಷ್ಟೇ ಒನ್ ಪಾಯಿಂಟ್ ಕಡಿಮೆ ನಾಲ್ಕು ಇಂಚಿಗೆ ನಾನು ಹೈಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಇದನ್ನು ಸೇರ್ಸೋಣ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಫಸ್ಟ್ ಏನು ಅನಿಸುತ್ತೆ ನಿಮಗೆ, ನೀವು ಬೇಕಾದ್ರೆ ಹಿಂಗೆ ಮಾಡ್ಕೊಬೋದು, ಅಲ್ಲಿಗೆ ಅಲ್ಲಿಗೆ ಕೂಡ್ಸಿದ್ರೆ ಆಯಿತು. ಹ್ಞೂ ಖಂಡಿತ ಈಸಿ ಅನಿಸುತ್ತೆ ನಿಮಗೆ. ಆಮೇಲೆ ನೋಡಿ, ಇದು ಫ್ರಂಟ್ ನಾಚ್ ಹಾಕೋಕ್ಕೆ.
ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾಚ್ ಹಾಕ್ಕೊಳ್ಳಿ. ನಾವು ಇಲ್ಲಿ ನಾಚ್ ಹಾಕ್ಕೊಬೇಕು. ಎಲ್ಲಿ ಕರೆಕ್ಟಾಗಿ ನೀವು ಡಾಟ್ ಹಿಡಿಬೇಕು ಅಂತ ಇರ್ತೀರಾ ಅಲ್ಲಿಗೆ ನಾಚ್ ಹಾಕ್ಕೊಳ್ಳಿ. ಇಲ್ಲಾಂದ್ರೆ ಗೊತ್ತಾಗುತ್ತಲ್ಲಿ ನಾವೇನು ಕರು ಥರ ಕಟ್ ಮಾಡ್ಕೊಂಡಿರ್ತೀವಿ. ಈ ನಾಚು ಮತ್ತು ಈ ನಾಚನ್ನು ಸೇರಿಸಿ. ಇದು ಏನಾಗುತ್ತೆ ಅಂದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಆರ್ಮೋಲ್ ಎಷ್ಟು ರೌಂಡು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಫಿನಿಶಿಂಗು ಕೂಡ ಬರುತ್ತದು. ನೋಡಿ, ಆರ್ಮೋಲ್ ನೀಟಾಗಿ ಬಂತು. ಈಗ ನಾವು ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ತೋಳು ರೆಡಿ ಮಾಡ್ಕೊಂಡಿದ್ದೀನಿ. ಬೆಡ್ ಪಟ್ಟಿ ನಾವು ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಬೆಡ್ ಪಾಟು ಮತ್ತು ನಾನು ಬ್ಯಾಕಲ್ಲಿ ಮತ್ತೆ ಡಿಸೈನ್ ಮಾಡ್ತಾ ಇದ್ದೀನಿ ಇದಕ್ಕೂ ಕೂಡ. ಹಂಗಾಗಿ ಡಿಸೈನ್ಗೆ ಒಂದು ಸ್ವಲ್ಪ ಬಟ್ಟೆನ ಕ್ಯಾನ್ವಾಸ್ ಹಾಕೋದಕ್ಕೆ, ಇದು ಕ್ಯಾನ್ವಾಸ್ ಹಾಕೋದಕ್ಕೆ ಬಟ್ಟೆ ರೆಡಿ ಮಾಡಿಕೊಂಡೆ. ಎಲ್ಲ ಡೋರಿ ಮಾಡೋದಕ್ಕೆ ಎಲ್ಲ ಯೂಸ್ ಆಗುತ್ತೆ. ಎರಡು ಬೆಡ್ ಪಟ್ಟಿ ರೆಡಿ ಆಯಿತು. ಇದು ಡೋರಿಗೆ ಇದು ಮತ್ತು ಏನು ರಿಂಗ್ ಪಟ್ಟಿ ಹುಕ್ ಪಟ್ಟಿ ಮಾಡ್ತೀವಿ. ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ನೋಡಿ, ಈ ರೀತಿ ಇದು ಬಂದು ಹುಕ್ ಪಟ್ಟಿಗೆ, ಇದು ಬಂದು ರಿಂಗ್ ಪಟ್ಟಿಗೆ.
ಈ ರೀತಿ ನೀಟಾಗಿ ಮಾಡಿ ಎತ್ತಿಟ್ಕೊಂಬಿಡಿ. ಇವೆಲ್ಲ ನನಗೆ ಡೋರಿ ಮೂರು ಎರಡು ಮೂರು ಡೋರಿ ಮಾಡಿದಾಗ ಲೈನಿಂಗ್ ಹಾಕ್ತೀನಿ, ಅವಾಗ ಯೂಸ್ ಆಗುತ್ತೆ. ಇನ್ನೇನಕ್ಕೂ ಬೇಡ ನನಗೆ ಬಟ್ಟೆಗಳು, ಎಲ್ಲದಕ್ಕೂ ಕ್ಲೀನಾಗಿ ಆಯಿತು. ಇವೆಲ್ಲ ಪೀಸ್ಗಳು ನಂಗೆ ಡೋರಿಗೆ ಬೇಕಾಗುತ್ತೆ. ಈಗ ಇದನ್ನು ಮತ್ತು ಇದನ್ನು ಅಷ್ಟೇ ನಾನು ಡೋರಿಗೆ ಕ್ಯಾನ್ವಾಸನ್ನು ಕೊಟ್ಕೊತೀನಿ. ಈ ಥರದ ಪೀಸ್ಗಳನ್ನ ಯಾವುದೂ ಕೂಡ ವೇಸ್ಟ್ ಮಾಡಬೇಡಿ ನೀವು, ಡೋರಿಗೆ ಆಗುತ್ತೆ, ಎತ್ತಿಟ್ಕೊಳ್ಳಿ. ಬೆಲ್ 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 ಮಾಡೋದಕ್ಕೆ ಸ್ಟಿಫಾಗಿ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಪ್ರತಿಯೊಂದು ಪೀಸು ಕ್ಲೀನಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ ನಾನು. ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ನಾನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅಂದ್ಬಿಟ್ಟು ಮೇಯ್ನು ತೊಗೊಂಡಿದ್ದೀನಿ, ಲೈನಿಂಗು ತೊಗೊಂಡಿದ್ದೀನಿ. ಎಲ್ಲನೂ ಕ್ಲೀನಾಗಿ ಐರನ್ ಮಾಡ್ಕೊಂಬಿಡಿ. ನೋಡಿ, ಇದನ್ನು ನಾನು ಡೋರಿಗೆ ಮಾಡ್ಕೊತೀನಿ. ಇವೆಲ್ಲ ಡೋರಿಗೆ ಆಗ್ ಆಗುತ್ತೆ. ಡೋರಿಗೆ ನಾನು ನಾಲ್ಕು ಪೀಸ್ ಮಾಡ್ಕೊಬೇಕು, ಇದರಲ್ಲಿ ಆಗುತ್ತೆ ಡೋರಿಗೆ. ನೋಡಿ, ನಾನು ಡೋರಿಗೋಸ್ಕರ ಕ್ಯಾನ್ವಾಸ್ ಕೂಡ ನಾಲ್ಕು ಪೀಸ್ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಲೈನಿಂಗು ಸಹ ಇದೆ, ಮೇಯ್ನ್ ಬಟ್ಟೆನೂ ಕೂಡ ಇದೆ. ಇದು ತೋಳು, ಇದು ಬಂದು ಬೆಡ್ ಪಟ್ಟಿ. ಇದರಲ್ಲಿ ನಾನು ಕ್ರಾಸಾಗಿ ಕಟ್ ಮಾಡ್ಕೊತೀನಿ. ಏನನ್ನ ಡೋರಿ ಮಾಡೋದಕ್ಕೆ, ಅದು ಬೆಲ್ಗೆ, ಇದು ಡೋರಿಗೆ ಕ್ರಾಸಾಗಿ ಕಟ್ ಮಾಡ್ಕೊಬೇಕು. ನಾಲ್ಕು ತೊಗೊಂಡಿದ್ದೀನಿ. ನಾಲ್ಕು ಏನು ಬೇಕಾಗಲ್ಲ, ಮೂರಾದರೆ ಸಾಕಾಗುತ್ತೆ. ಆದರೂ ನಾಲ್ಕು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರು ಫ್ರೆಂಡ್ಸ್, ಎಲ್ಲ ಬ್ಲೌಸಿಗೆ ಏನು ಬೇಕಾಗಿತ್ತೋ ಫುಲ್ ಎಲ್ಲ ಸಿಕ್ತು. ಬ್ಯಾಕಿಗೆ ಡಿಸೈನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಬ್ಯಾಕಲ್ಲಿ ಸಿಂಪಲ್ ಡಿಸೈನ್ ಮಾಡ್ತೀನಿ. ಕೆಳಗಡೆ ಎರಡು ಬೆನ್ನಿಗೂ ಮಾಡ್ತೀನಿ ಮತ್ತು ನೆಕ್ಕಿಗೂ ಮಾಡ್ತೀನಿ. ಅದನ್ನು ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ನೀವು ಬೇಕು ಅಂದರೆ ಇದನ್ನು ಕೊಟ್ಕೊಬೋದು, ಇಲ್ಲ ಅಂದರೆ ಸಿಲ್ವರ್ ಕೂಡ ಥ್ರೆಡ್ ಪೈಪಿಂಗ್ ಮಾಡ್ಬೋದು, ಇಲ್ಲ ಮೇಯ್ನ್ ಇದನ್ನು ಕೂಡ ಮಾಡ್ಬೋದು. ನಾನು ಯಾವುದ್ರಲ್ಲಿ ಮಾಡ್ತೀನಿ ಅಂತ ಗೊತ್ತಿಲ್ಲ, ಎರಡರಲ್ಲಿ ಯಾವ್ದಾರ ಒಂದರಲ್ಲಿ ಮಾಡ್ತೀನಿ ಥ್ರೆಡ್ ಪೈಪಿಂಗ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಇದರ ಡಿಸೈನ್, ಬ್ಯಾಕ್ ಡಿಸೈನು ಕೂಡ ಸಿಗುತ್ತೆ ನಿಮಗೆ. ಫುಲ್ ಎಲ್ಲ ಬ್ಲೌಸ್ ಸ್ಟಿಚ್ ಆದಮೇಲೆ ಯಾವ ರೀತಿ ಮಾಡಿ ಬಂತು ಅಂತ ತೋರಿಸ್ತೀನಿ. Thank you.